Shri Swami Samarth, Shri Akkalkot Shri Swami Samarth Seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ದಿನ ಅತ್ಯಂತ ಆನಂದದಿಂದ ನಮ್ಮ ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಶರಣ ಆದಷ್ಟು ಜಲ್ದಿ ಪೂರ್ಣ ಮಾಡ್ಲತ್ತೇಳಿ ಸ್ವಾಮಿ ಮಹಾರಾಜರ ಚೆನ್ನಾಗಿ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಣ. ಇವತ್ತು ಒಂದು ಡೌಟ್ ಕ್ಲಿಯರ ಅಥವಾ ಸ್ವಾಮಿ ಸೇವೆ ಬಗ್ಗೆ ದೂರ ಉಳಿಕ ಒಂದು ಸಣ್ಣ ಕಾರಣ ಇಟ್ಕೊಂಡು ಸ್ವಾಮಿ ಸೇವೆಯನ್ನು ಮಾಡೋದಕ್ಕೆ ಹಿಂಜರಿಕಿದಾರೋ ಆ ಒಂದು ಸಣ್ಣ ವಿಷಯದ ಬಗ್ಗೆ ಅಥವಾ ಆ ಒಂದು ವಿಷಯದ ಬಗ್ಗೆ ಇವತ್ತು ನಿಮ್ಮ ಜೊತೆ ಕ್ಲಿಯರ್ ಮಾಡ್ಕೋದನು. ಸ್ವಾಮಿ ಸೇವೆ ಅಂದ ಕೂಡಲೇ ನಾವು ಮೊದಲದಾಗಿ ಯಾರೇ ಆಗಲಿ ಸ್ವಾಮಿ ಸೇವೆಯನ್ನು ಹೇಳಿದ ಕೂಡಲೇ, ಯಾಕಂದ್ರೆ ಈ ಕಡೆ ಈ ಭಾಗದ ಕಡೆ ಸ್ವಾಮಿ ಮಹಾರಾಜರ ಸೇವೆ ಬಗ್ಗೆ ಹೆಚ್ಚು ಒಂದು ಪ್ರಸಾರ ಇಲ್ಲ ಅಥವಾ ಅದ್ರ ಬಗ್ಗೆ ಮಾಹಿತಿ ಕಡಿಮೆ ಗುರ್ತೈತೆ, ಆದ್ರೆ ತಮ್ಮಷ್ಟಕ್ಕೆ ತಾವು ಮಾಡ್ತಿರ್ತಾರೋ. ಹಾಗಾಗಿ ಹೇಳೋಕೋದ ಕಡಿಮೆ ಆಗಿಬಿಟ್ಟಿದೆ. ಯಾಕಂದ್ರೆ ಸ್ವಾಮಿ ಸೇವೆದಾಗ ನಾನ್ ವೆಜ್ ಬಿಡ್ಬೇಕನ್ನೋದ ಒಂದು ನಿಯಮ ಐತಿ. ನಾನ್ ವೆಜ್ ಕಂಪಲ್ಸರಿ ಬಿಡ್ಬೇಕಂತ ಏನಿಲ್ಲ. ನಾವು ಯಾವಾಗ ಸಂಕಲ್ಪಿತ ಸೇವೆಯನ್ನು ಮಾಡ್ತಿರ್ತೇವಲ್ಲ ಅವಾಗ ನಾನ್ ವೆಜ್ ವರ್ಜ್ಯ ಇರ್ತೈತಿ. ಯಾಕಂದ್ರೆ ಕೆಲವೊಬ್ಬರ ಆಹಾರ ಪದ್ಧತಿ ಆ ರೀತಿ ಇರ್ತೈತಿ, ಕೆಲವರಿಗೆ ಆರೋಗ್ಯ ಸಮಸ್ಯೆದಿಂದ ಅಥವಾ ಆರೋಗ್ಯದಾಗ ಇರುವಂಥ ಸಮಸ್ಯೆದಾಗ ಡಾಕ್ಟರ್ ಸ್ವತಃ ಅವ್ರಿಗೆ ನಾನ್ ವೆಜ್ ತಗೋಕ್ ಹೇಳಿರ್ತಾರೆ. ಹಾಗಾಗಿ ಇಂಥ ಒಂದು ಟೈಮ್ದಾಗ ನಾವು ಅದನ್ನ ಬಿಟ್ಟು ನಮ್ಮ ಆರೋಗ್ಯನ ಹದಗೆಡ್ಸ್ಕೋದ್ಕಿಂತ ಮುಂಚೆ ಸ್ವಾಮಿ ಮಹಾರಾಜರು ಪ್ರಾರ್ಥನೆ ಮಾಡ್ಕೊಂಡ ಯಾವಾಗ ನಾವು ನಾನ್ ವೆಜ್ಜನ್ನು ಊಟ ಮಾಡ್ತಿರ್ತೀವಲ್ಲ ಅವಾಗ ಮಾತ್ರ ಸ್ವಾಮಿ ಸೇವೆಯನ್ನು ಮಾಡೋಂಗಿಲ್ಲ. ಇಷ್ಟ ನಾವು ನಿಯಮಗಳನ್ನ ಪಾಲನೆ ಮಾಡೋದು. ಆದ್ರೆ ಕೆಲವೊಂದು ಕಡೆ ಏನಾಗೈತೆ ಅಂದ್ರೆ ಸ್ವಾಮಿ ಮಹಾರಾಜರ ಸೇವೆ ಅಂದ್ರೆ ಕಠಿಣ ಭಾಳ ನಿಯಮಗಳು ಇದಾವು. ಸ್ವಾಮಿ ಮಹಾರಾಜರು ನಮ್ಮ ಪರೀಕ್ಷೆ ತಗೋತಾರು, ಸ್ವಾಮಿ ಸೇವೆನ ಆರಂಭ ಮಾಡಿದ ಕೂಡಲೇ ನಮ್ಮ ಕಷ್ಟಗಳು ಹೆಚ್ಚಾತಾವು, ಸ್ವಾಮಿ ಮಹಾರಾಜರ ಯಾವ ರೀತಿ ನಮ್ಮ ಪರೀಕ್ಷೆ ತಗೋತಾರೋ ಆ ಪರೀಕ್ಷೆದಾಗ ನಾವು ಯಶಸ್ವಿ ಆತೋ ಇಲ್ಲೋ, ಈ ರೀತಿ ಕೆಲವೊಂದು ಡೌಟ್ಗಳು ಮನಸ್ಸಾಗದಿಂದ ಆ ಡೌಟ್ಗಳಿಂದ ಸೇವೆಯಿಂದ ದೂರ ಉಳಿತದಾರೆ. ಹಾಗಾಗಿ ಈ ಹೇಳೋದಿಷ್ಟನ ಎಲ್ಲರಿಗೂ, ನೀವು ಸಂಪೂರ್ಣವಾಗಿ ಸ್ವಾಮಿ ಮಹಾರಾಜರಿಗೆ ಶರಣು ಹೋಗ್ರಿ. ಸಂಪೂರ್ಣವಾಗಿ ಸ್ವಾಮಿ ಮಹಾರಾಜರು ನಿಮ್ಮ ಜೀವನ ಅಥವಾ ನಿಮ್ಮ ಕಷ್ಟಗಳು ಏನಿದಾವಲ್ಲ ಸ್ವಾಮಿ ಮಹಾರಾಜರ ತಕ್ಕ ಹೇಳ್ಕೋರಿ. ಈಗಿನ ಪರಿಸ್ಥಿತಿ ಅಥವಾ ಈಗಿನ ಒಂದು ದುನಿಯಾ ಯಾವ ರೀತಿ ನಮ್ಮ ಮುಂದೆ ನಮ್ಮ ಜೊತೆ ಅಳ್ಕೋತ ಕೇಳಿರು ನಮ್ಮ ಕಷ್ಟಗಳನ್ನ ಇನ್ನೊಬ್ಬರ ಮುಂದೆ ನಕ್ಕೋತ ಹೇಳುವಂಥ ಒಂದು ಜನರಿದ್ದಾರೆ. ಹಾಗಾಗಿ ಯಾರ ಮ್ಯಾಗ ವಿಶ್ವಾಸ ಇರಬೇಕು, ಯಾರ ಮ್ಯಾಗ ಇಲ್ಲ ಅನ್ನೋದು ಕೂಡ ನಮ್ಗೆ ಒಂದು ಡೌಟ ಇರ್ತೈತಿ, ಅಥವಾ ಕೆಲವೊಂದು ಸಲ ನಮ್ಗೆ ಆ ರೀತಿ ಅನುಭವ ಕೂಡ ಆಗಿರ್ತೈತಿ. ಹಾಗಾಗಿ ಇವತ್ತ ಸ್ವಾಮಿ ಮಹಾರಾಜರ ಸಂಕಲ್ಪಯುಕ್ತ ಸೇವೆ ಮಾಡ್ಕತ್ರಿ ಅಂದ್ರೆ ನೀವು ಯಾವುದೇ ಒಂದು ಕೆಲಸಕ್ಕಾಗಲಿ, ಯಾವುದೇ ಒಂದು ಕಾರ್ಯಕ್ಕೆ ಯಶಸ್ವಿ ಆಗಲಿ, ಅಥವಾ ಯಾವುದೋ ಒಂದು ಅರ್ಜಿಯನ್ನು ತುಂಬಿದಾರ ಅಥವಾ ನಮ್ದು ಯಶಸ್ವಿ ಆಗಲಿ ಅಂತೇಳಿ ಸ್ವಾಮಿ ಮಹಾರಾಜರ ಸಂಕಲ್ಪಯುಕ್ತ ಸೇವೆ ಮಾಡ್ಕತ್ರಿ ಅಂದ್ರೆ ನಾನ್ ವೆಜ್ ವರ್ಗ ಇರ್ತೈತಿ. ಎಲ್ಲಿ ತನಕ ಅಂದ್ರೆ ನೀವು ಸಂಕಲ್ಪ ನಿಮ್ಗೆ ಪೂರ್ಣ ಆಗೋ ತನಕ, ಆ ಸೇವೆ ಪೂರ್ಣ ಆಗಬೇಕು, ಅಲ್ಲಿವರೆಗೂ ನೀವು ನಾನ್ ವೆಜನ್ನು ತಿನ್ಬಾರ್ದು. ಇನ್ನೊಂದು ಸೂತಕ ಯಾರೇ ತಿಳ್ಕೊಂಡ್ರಂದ್ರೆ ನೀವು ಒಂದು ಸ್ವಾಮಿ ಚರಿತ್ರೆ ಸಾರಾಮೃತ 21 ಪಾರಾಯಣ ಸಂಕಲ್ಪ ಮಾಡ್ಕೊಂಡ್ರಿ. ಈಗ ನಡಕ ಏನೋ ಒಂದು ಸೂತಕ ಬತ್ತು, ಏನೋ ನಮ್ಮ ಮನ್ಯಾಗ ಒಂದು ಇದಾಯ್ತಂದ್ರೆ ನಾವು ಆ ಮೊದಲು ಮಾಡಿದಂಥ ಪಾರಾಯಣ ಕೌಂಟ್ ಮಾಡಬಾರ್ದು, ಹೊಸವಾಗಿ ಮತ್ತೆ ಆರಂಭ ಮಾಡಬೇಕು. ಈ ರೀತಿ ನಾವು ನಿಯಮಗಳು ಇರ್ತಾವೆ. ಇನ್ನು ಕೆಲವೊಂದು ನಾ ನಾನ್ ವೆಜ್ ಬಿಟ್ಟು ಸೇವೆ ಮಾಡ್ರಿ ಅಂದ್ರೆ ಯಾರು ಕೂಡ ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡೋಲ್ಲ, ನನಗೆ ಗೊತ್ತೈತಿ. ಯಾಕಂದ್ರೆ ಸ್ವಾಮಿ ಮಹಾರಾಜರ ಸೇವೆ ಅಂದ ಕೂಡಲೇ ಒಂದು ಪುಣ್ಯದ ನಮ್ಮ ಎಲ್ಲರಿಗೂ ಸಿಕ್ಕದ ಒಂದು ದೊಡ್ಡ ಭಾಗ್ಯ. ಸ್ವಾಮಿ ಸೇವೆನ ಮಾಡ್ಕಟ್ ಕೂಡಲೇ ಜೀವನದಾಗ ಅನೇಕ ರೀತಿ ಬದಲಾವಣೆಗಳು ಆತಾವ. ಯಾವಾಗಂದ್ರೆ ನಾವು ಸಂಪೂರ್ಣವಾಗಿ ಸ್ವಾಮಿ ಮಹಾರಾಜರ ಮ್ಯಾಗ ಶ್ರದ್ಧೆ ಭಕ್ತಿ, ಏನೇ ಆದರೂ ನನ್ನ ಮಹಾರಾಜರ ಇವತ್ತು ನನ್ನ ಕೈ ಬಿಡಲ್ಲ ಅನ್ನೋ ವಿಶ್ವಾಸ ನಮ್ಗೆ ಯಾವಾಗ ಇರ್ತಿಲ್ಲ ಅವಾಗ ಜೀವನದಾಗ ಚಮತ್ಕಾರಗಳು ಆಗ್ತಾವೆ.
ಆಗ್ತಾವೆ, ಖಂಡಿತ ಆಗ್ತಾವೆ. ಯಾಕಂದ್ರೆ ನಾವು ನಮ್ಮ ಇಚ್ಛಾಶಕ್ತಿ ಎಷ್ಟಿರಲಿಲ್ಲ ಅಷ್ಟು ಸ್ವಾಮಿ ಮಹಾರಾಜರು ನಮ್ಮ ಮ್ಯಾಗ ಅವ್ರ ಸೇವೆದಿಂದ ನಮ್ಮ ಜೀವನದಾಗ ಬದಲಾವಣೆಗಳನ್ನು ತರ್ತಿರ್ತಾವೆ. ನಾವು ಏನೋ ಒಂದು ಡೌಟ್ ಇಟ್ಕೊಂಡ, ಏನೋ ಮನಸ್ನಾಗ ಒಂದು ಸಂಶಯ ಇಟ್ಕೊಂಡ ಸ್ವಾಮಿ ಸೇವೆಯನ್ನು ಮಾಡ್ತಾವೆ, ಮಾಡಲೇ ಬೇಡೋ ಮಾಡಲೇ ಬೇಡೋ, ಅವ್ರು ಮಾಡಿದಾರೋ ಅವ್ರಿಗೆ ಒಳ್ಳೇದಾಗೈತಿ, ಅದಕ್ಕೂ ನಾನು ಮಾಡೋನು, ಇನ್ನೊಬ್ಬರು ನೋಡಿ ನೀವು ಮಾಡಬೇಡ್ರಿ. ನಿಮ್ಮ ಮನಸ್ಸಾಗ ಸಂಪೂರ್ಣವಾಗಿ ಒಂದು ನಂಬಿಕೆ ಇತ್ತು, ಭಕ್ತಿ ಇತ್ತಂದ್ರೆ, ನೀವು ಶ್ರದ್ಧೆ ಇತ್ತಂದ್ರೆ ಸೇವೆಯನ್ನು ಮಾಡಿ ನೋಡ್ರಿ, ಖಂಡಿತ ಬದಲಾವಣೆ ಅನ್ನೋದು ಆಗೇ ಆಗ್ತೈತಿ. ನಿಮಗೂ ಕೂಡ ಕಂಡು ಬರ್ತೈತಿ ನಿಮ್ಮ ಮನ್ಯಾಗ ಯಾವ ರೀತಿ ಬದಲಾವಣೆ ಆಗ್ತೈತಿ. ನಾ ಸ್ವತಃ ಹೇಳ್ತೇನೆ, ನಮ್ಮ ಮನ್ಯಾಗ ನಾನ್ ವೆಜ್ ಮಾಡ್ತಾರೆ, ಆದ್ರೆ ಈಗಂತೂ ಸದ್ಯಕ್ಕೆ ಮಾಡಿಲ್ಲ, ಅದರ ಪ್ರಮಾಣ ಕಡಿಮೆ ಆಗೈತಿ. ಯಾವ ರೀತಿ ಸ್ವಾಮಿ ಮಹಾರಾಜರ ಕೃಪೆಯಿಂದ ನಮ್ಮ ಮನ್ಯಾಗ ಗುರುವಾರ ಅಂದ್ರೆ ನಾವು ಹೊಸವಾಗಿ ಮದುವೆ ಆದ್ ಬಂದ ಕೂಡಲೇ ಗುರುವಾರ, ನಾನು ಗುರುವಾರ ಕಂಟಿನ್ಯೂ ಗುರುವಾರಗಳು ಸ್ಟಾರ್ಟ್ ಇದ್ದೆ. ಯಾಕಂದ್ರೆ ನನಗಿದ್ದ ಆಧಾರ ಒಂದು ಸ್ವಾಮಿ ಮಹಾರಾಜರು ಇದ್ದರು. ಹಾಗಾಗಿ ಆ ಕಂಟಿನ್ಯೂ ಗುರುವಾರ ಇದ್ದಾಗ ಕೂಡ ಕೆಲವೊಂದು ಸಲ ಸ್ವಾಮಿ ಮಹಾರಾಜರ ಪರೀಕ್ಷೆ ತಗೋತಾರೆ. ಯಾವ ರೀತಿ ಅಂದ್ರೆ ಸಾಯಂಕಾಲ ಒಂದೊಂದು ಸಲ ಊಟ ಮಾಡ್ಬೇಕಾದ್ರೆ ಮನ್ಯಾಗ ನಾನ್ ವೆಜ್ ಇತ್ತು ಅಂದ್ರೆ ನಾವು ತಿನ್ನಲ್ದಾರಿಗೆ ಯಾವ ರೀತಿ ಪರಿಸ್ಥಿತಿ ಇತ್ತು ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತೈತಿ. ಆದ್ರೆ ಗುರುವಾರ ಇತ್ತಂದ್ರೆ ಮನಸ್ಸಿಗೆ ಒಂದು ರೀತಿ ಇದ, ಒಂದೊಂದು ಸಲ ಸ್ವಾಮಿ ಮಹಾರಾಜರ ಪರೀಕ್ಷೆಯನ್ನು ಕೂಡ ಆ ರೀತಿ ಇರ್ತೈತಿ. ಈಗ ನಮ್ಮ ಮನ್ಯಾಗ ಯಾವ ರೀತಿ ಬದಲಾವಣೆ ಆಗೈತೆ ಅಂದ್ರೆ ಗುರುವಾರ ಆಗಲಿ ಅಥವಾ ಹುಣ್ಣಿಮೆ ಅಮಾವಾಸ್ಯೆ ಈ ರೀತಿ ಸಂಪೂರ್ಣವಾಗಿ ನಿಷಿದ್ಧ ಆಗೈತಿ, ನಾನ್ ವೆಜ್ ಪ್ರಮಾಣ ಕಡಿಮೆ ಆಗೈತಿ. ಹಾಗಾಗಿ ಸ್ವಾಮಿ ಮಹಾರಾಜರಿಗೆ ನೀವು ಪ್ರಾರ್ಥನೆ ಮಾಡ್ಕೊ, ಸ್ವಾಮಿ ಮಹಾರಾಜರ ನನಗೆ ಈ ಸೇವೆ ಮಾಡೋದೈತಿ, ನೀವು ಯಾವ ರೀತಿ ನನ್ನ ಕಡೆಯಿಂದ ಮಾಡ್ಕೊಸ್ಕೋತೀರಿ ಗೊತ್ತಿಲ್ಲ, ಆದ್ರೆ ನೀವು ಸೇವೆಯನ್ನು ಯಾವುದೇ ರೀತಿ ವಿಘ್ನಗಳು ಬರ್ದಂಗೆ ನನ್ನ ಕಡೆಯಿಂದ ಸೇವೆ ಮಾಡಿಸ್ಕೋಬೇಕು ಅಷ್ಟು ನೀವು ಪ್ರಾರ್ಥನೆ ಮಾಡೋದೈತಿ. ನಿಮ್ಮ ಕಡೆಯಿಂದ ಸ್ವಾಮಿ ಮಹಾರಾಜರು ಯಾವ ರೀತಿ ನಾನ್ ವೆಜ್ದ ಒಂದು ಊಟದನ್ನು ಬಿಡಿಸ್ತಾರೋ ನಿಮ್ಗೆ ಗುರ್ತಾಗೋಲ್ಲ. ಕೆಲವೊಂದು ಸಲ ನಮ್ಗೆ ಅನಿಸ್ತೈತಿ ನಾ ಬಿಟ್ಟಿದ್ದೇನೋ ಅನ್ನೋದು ನಮಗೆ ಕೂಡ ಆಗೋಲ್ಲ, ಇಂಥ ಘಟನೆ ಕೂಡ ಆಗಿದಾವು. ಇನ್ನು ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡುವಾಗ ನಮ್ಮ ಕರ್ಮಗಳು ಕೂಡ ಅಷ್ಟೇ ಚಲೋ ಇರಬೇಕು. ಅಂದ್ರೆ ನಾವು 4-4 ತಾಸ 3-3 ತಾಸ ಸ್ವಾಮಿ ಸೇವೆಯನ್ನು ಮಾಡಿ ಸೇವೆ ಆದ ಕೂಡಲೇ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗ, ಇನ್ನೊಬ್ಬರ ಬಗ್ಗೆ ದ್ವೇಷದ ಮನೋಭಾವನೆ, ಅಥವಾ ನಮ್ಗೆ ಯಾರೋ ಒಬ್ಬರು ಅವಮಾನ ಮಾಡಿದಾಗ ಅವ್ರಿಗೂ ನಾವು ಅವಮಾನ ಮಾಡ್ಬೇಕನ್ನೋ ಒಂದು ಏನು ನಮ್ಮ ಭಾವನೆ ಇರ್ತಿಲ್ಲ, ಅದರಿಂದ ಈ ಸೇವೆ ಮಾಡಿದ ಏನಿರ್ತಿಲ್ಲ, ಇದು ಏನೂ ಎಲ್ಲ ವ್ಯರ್ಥ ಐತಿ. ನಾವು ಎಷ್ಟೇ ತಾಸು ಸೇವೆ ಮಾಡ್ರು, ಎಷ್ಟೇ ಭಕ್ತಿಯಿಂದ ಸೇವೆ ಮಾಡ್ರು ಕೂಡ ಆ ಸೇವೆ ಫಲ ಅಂತೂ ನಮ್ಗೆ ಸಿಗಲ್ಲ. ಯಾವುದೇ ದೇವರ ಸೇವೆ ಆಗಲ್ಲ, ಸ್ವಾಮಿ ಮಹಾರಾಜರ ಸೇವೆ ಅಷ್ಟೇ ಅಲ್ಲ, ಯಾವುದೇ ದೇವರ ಸೇವೆ ಕೂಡ ಈ ರೀತಿ ನಮ್ಮ ಮನಸ್ಸಾಗ ದೇಶ ಅಸೂಹೆ, ಒಬ್ರಿಗೆ ಅವಮಾನ ಮಾಡಿ ಒಬ್ರ ಪರಿಸ್ಥಿತಿಯನ್ನು ನೋಡಿ ಹೀಯಾಳಿಸ್ಕೊತು ಅಂದ್ರೆ ನಮ್ಗೆ ಯಾವುದೇ ದೇವರ ಸೇವೆ ಮಾಡ್ರು ಕೂಡ ಆ ಸೇವೆ ನಮ್ಗೆ ಫಲವನ್ನು ಕೊಡಲ್ಲ. ಹಾಗಾಗಿ ಇನ್ನೊಬ್ಬರ ಬಗ್ಗೆ ಒಳ್ಳೆ ಮನೋಭಾವನೆ, ನಿಮ್ಗೆ ಸಾಧ್ಯವಾದ್ರೆ ಅವ್ರಿಗೆ ಸಹಾಯ ಮಾಡ್ರಿ, ಸ್ವಾಮಿ ಸೇವೆದ ಬಗ್ಗೆ ತಿಳಿಸ್ಕೊಡ್ರಿ. ತಿಳಿಸ್ಕೊಡೋದು ನಿಮ್ಮ ಕರ್ತವ್ಯ, ಮಾಡೋದ ಬಿಡೋದ ಅವ್ರಿಗೆ ಬಿಟ್ಟದ. ಸ್ವಾಮಿ ಸೇವೆನ ಪ್ರಸಾರ ಮಾಡಿದ ಪುಣ್ಯ ನಿಮ್ಗೆ ಸಿಗ್ತಿರ್ತೈತಿ. ಹಾಗಾಗಿ ಸ್ವಾಮಿ ಸೇವೆದಾಗ ಯಾವಾಗ ನಾವು ಬರ್ತಿರ್ತೇವಲ್ಲ, ನಾವು ಗುರು ದೀಕ್ಷೆಯನ್ನು ತಗೋತಿರ್ತೇವೆ, ಅವಾಗ ಹೇಳ್ತೈತೆ ಪ್ರತಿದಿನ ಒಬ್ಬರಾದ್ರೂ ಸ್ವಾಮಿ ಸೇವೆಯನ್ನು ನಾವು ರುಜು ಮಾಡಬೇಕು, ಸ್ವಾಮಿ ಸೇವೆದ ಬಗ್ಗೆ ಪ್ರಸಾರ ಮಾಡಬೇಕು. ಹಾಗಾಗಿ ನಾವು ನಮ್ಮ ಕರ್ಮಗಳನ್ನ ಒಳ್ಳೇದಿಟ್ಕೊಂಡು, ಅಂದ್ರೆ ನಮ್ಮ ಮನೆಗೆ ಯಾರೇ ವ್ಯಕ್ತಿ ಬರಲಿ, ನಮ್ಮ ಶತ್ರುನ ಬರಲಿ ಅಥವಾ ಯಾರೇ ಬರಲಿ ನಮ್ಮ ವ್ಯಕ್ತಿ, ಆ ವ್ಯಕ್ತಿಗೆ ಪೈಲ ಗೌರವ ಕೊಡೋದನ್ನು ಕಲ್ಕೊಂಡು, ಅಥವಾ ಆ ವ್ಯಕ್ತಿಯ ಮನಸ್ಥಿತಿ ಯಾವ ಇರ್ತೈತಿ, ನಾವು ಏನೋ ಒಂದು ಅಂದ ಆ ವ್ಯಕ್ತಿ ಮನಸ್ಸಿಗೆ ನೋವು ಮಾಡೋದು ಬೇಡ. ಹಾಗಾಗಿ ಹೆಚ್ಚಿನ ಪ್ರಮಾಣದಾಗ ಅಂದ್ರೆ ನಮ್ಮ ಕರ್ಮಗಳು ಯಾವ ರೀತಿ ಇರ್ತಾವೆ ಆ ರೀತಿ ನಮಗೆ ಫಲಗಳು ಸಿಗ್ತಿರ್ತಾವೆ. ಹಾಗಾಗಿ ಕೆಲವೊಂದು ಸಲ ನಮ್ಮ ಕಷ್ಟದ ಪರೀಕ್ಷೆ ಅಥವಾ ಕಷ್ಟದ ಟೈಮ್ ಕೂಡ ಇರ್ತೈತಿ, ಅವಾಗೂ ಕೂಡ ಸ್ವಾಮಿ ನಮ್ಮ ಜೊತೆ ಇರ್ತಾರೆ. ಆದ್ರೆ ಅವಾಗ ಯಾವ ರೀತಿ ಇರ್ತಾರೆ ಅಂದ್ರೆ ನಮಗೆ ಅವರ ಒಂದು ರೀತಿ ಶಕ್ತಿಯನ್ನು ಕೊಡ್ತಿರ್ತಾರೆ. ಯಾವುದೇ ಒಂದು ಸಮಸ್ಯೆ ಐತೆ ಅಂದ್ರೆ ಅದನ್ನು ಎದುರಿಸುವಂಥ ಸಾಮರ್ಥ್ಯ ಎಲ್ಲಿಂದ ಬರ್ತೈತಿ ಅಂದ್ರೆ ಸ್ವಾಮಿ ಮಹಾರಾಜರಿಂದ. ಸ್ವಾಮಿ ಸೇವೆಯ ಒಂದು ಪ್ರತಿಫಲ ಆಗಿರ್ತೈತಿ. ಸ್ವಾಮಿ ಸೇವೆಯಿಂದನೇ ನಮ್ಗೆ ಆ ಶಕ್ತಿ ಸಿಗ್ತಿರ್ತೈತಿ. ಹಾಗಾಗಿ ಕಷ್ಟದ ಟೈಮ್ದಾಗ ನಾವು ಸ್ವಾಮಿ ಸೇವೆಯನ್ನೇ ಬಿಡ್ತಿರ್ತೇವೆ ನೋಡಿ. ನಾವು ಕೆಲವೊಂದು ಸಲ ನಾವು ಸ್ವತಃ ನೋಡಿದೇನೋ ಅಥವಾ ಕೆಲವೊಂದು ಸಲ ನಮಗೂ ಅನಿಸ್ತಿರ್ತೈತಿ, ಸ್ವಾಮಿ ಸೇವೆ ಕಷ್ಟಗಳು ಬಂದು ಅಂದ್ರೆ ಮನುಷ್ಯ ಕುಗ್ಗಿ ಹೋಗ್ಬಿಡ್ತಾ. ಯಾಕಂದ್ರೆ ಕಷ್ಟ ಸುಖ ಅನ್ನೋದು ಮನುಷ್ಯನ ಜೀವನದ ಭಾಗಗಳು. ಹಾಗಾಗಿ ನಾವು ಯಾವಾಗ ಕಷ್ಟಗಳು ಬರ್ತಾವು, ಯಾವಾಗ ಸುಖಗಳು ಬರ್ತಾವೆ, ಎರಡು ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು, ಸ್ವಾಮಿ ಮಹಾರಾಜರ ಕಷ್ಟ ಬಂದಾಗ ಸ್ವಾಮಿ ಮಹಾರಾಜರ ಅನ್ನೋದು, ಸುಖ ಬಂತಂದ್ರೆ ಸ್ವಾಮಿ ಮಹಾರಾಜರ ಮರೆಯೋದು, ಆ ರೀತಿ ಬೇಡ. ಕಷ್ಟ ಸುಖ ಇದ್ರು ಸ್ವಾಮಿ ಮಹಾರಾಜರು ನನ್ನ ಜೊತೆ ಇದ್ದಾರೆ, ಏನೇ ಬಂದರೂ ನಾನು ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಮಾಡ್ತೀನಿ. ನನ್ನ ಜೀವನದಾಗ ಏನೇ ಆದರೂ ಕೂಡ ಅದೆಲ್ಲ ಸ್ವಾಮಿ ಮಹಾರಾಜರದಿಂದ, ನಮ್ಮ ತಂದೆ ತಾಯಿಯ ಆಶೀರ್ವಾದದಿಂದ ಆಗ್ತಿರ್ತೈತಿ. ಹಾಗಾಗಿ ನಾವು ಸ್ವಾಮಿ ಮಹಾರಾಜರನ್ನ ಯಾವ ರೀತಿ ನಂಬಬೇಕಂದ್ರೆ, ಇವತ್ತು ನನಗೆ ಏನೇ ಒಂದು ಕಷ್ಟ ಬಂದೈತಿ ಅಂದ್ರೆ ಅದರಿಂದ ನಾನು ಸ್ವಾಮಿ ಮಹಾರಾಜರ ಕೈ ಹಿಡಿದು ಎತ್ತೇ ಎತ್ತಾರೆ, ಕೊನೆ ಕ್ಷಣದಾಗರೆ ನಾನು ಕೈ ಹಿಡಿದು ಎತ್ತೆ ಎತ್ತಿ ಮೇಲೆ ಎತ್ತಾರ ಅನ್ನೋ ಒಂದು ವಿಶ್ವಾಸ, ಯಾವಾಗ ದೃಢವಾದ ವಿಶ್ವಾಸ ನಮ್ಗೆ ಮೂಡ್ತಿದ್ಲ, ಖಂಡಿತವಾಗಿ ಸ್ವಾಮಿ ಮಹಾರಾಜರಲ್ಲಿ ನಮ್ಗೆ ಪ್ರಚಿತಿಯನ್ನು ನೀಡೇ ನೀಡ್ತಾರೆ. ಕೆಲವೊಂದ್ಸಲ ನೀವು ನೋಡಿರ್ಬೇಕು, ಸ್ವಾಮಿ ಮಹಾರಾಜರ ಅನುಭವಗಳು ಕೇಳಿದ ಕೂಡಲೇ ಮೈಯೆಲ್ಲ ರೋಮಾಂಚನ ಇರ್ತೈತಿ, ಅಥವಾ ಒಂದ್ ರೀತಿ ನಮ್ಗೆ ಗುರ್ತಿಲ್ಲ ನಮ್ಮ ಕಣ್ಣಾಗ ನೀರು ಬಂದಿರ್ತಾವೆ. ಯಾಕಂದ್ರೆ ಆ ಅನುಭವ ಹೋದಾಗ ನಾವು ಕೂಡ ಆ ಅನುಭವನ ಕೇಳ್ತಿರ್ತೇವೆ, ನಮ್ಗೆ ಹಾಕದಿದೆ ಅನ್ನೋ ಒಂದು ಫೀಲಿಂಗ್ ಇರ್ತೈತಿ. ಅದೇ ರೀತಿ ಸೇವೆಯನ್ನು ಮಾಡ್ಕತ್ತು ಅಂದ್ರೆ ಅಥವಾ ಸ್ವಾಮಿ ಚರಿತ್ರೆ ಸಾರಾಮೃತ ಓದ್ಕತ್ತು ಅಂದ್ರೆ ಸ್ವಾಮಿ ಮಹಾರಾಜರು ನನ್ನ ಮುಂದೆ ಕೂದರು, ನಾನು ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡ್ತಿದ್ರು. ನನ್ನ ಜಪದ ಲೆಕ್ಕ ಸ್ವಾಮಿ ಮಹಾರಾಜರು ಪಡ್ಕೋಕದರು, ನನ್ನ ಸ್ವಾಮಿ ಚರಿತ್ರೆ ಸಾರಾಮೃತದ ಗ್ರಂಥದ ಪಾರಾಯಣ ಲೆಕ್ಕವನ್ನು ಸ್ವಾಮಿ ಮಹಾರಾಜರು ಪಡ್ಕೋಕದರು. ಈ ಒಂದು ಮನೋಭಾವನೆ ಇಟ್ಕೊಂಡು ನೀವು ಸೇವೆಯನ್ನು ಮಾಡ್ರಿ ಅಂದ್ರೆ ನಿಮ್ಗೆ ಯಾವುದೇ ರೀತಿ ಆಡಂಬರ ಏನು ಬೇಡ. ಒಂದು ಉದ್ಬತ್ತಿ, ಹಾಲ, ಸಕ್ಕರೆ ನೈವೇದ್ಯ ಅಷ್ಟಗಂಧ ಹಚ್ಚಿ ಇಷ್ಟೇ ಸೇವೆಯನ್ನು ಮಾಡ್ರಿ ನೀವು. ಖಂಡಿತ ಸ್ವಾಮಿ ಮಹಾರಾಜರು ನಿಮ್ಮ ಜೀವನದಾಗ ಬದಲಾವಣೆಯನ್ನು ತಂದೇ ತರ್ತಾರೋ. ನಾ ಹೇಳೋದಿಷ್ಟೇ ಎಲ್ಲರಿಗೂ, ಒಂದು 6 ತಿಂಗಳ ಸ್ವಾಮಿ ಮಹಾರಾಜರ ಒಂದು ಏನೋ ಒಂದು ಅಪೇಕ್ಷೆ ಮಾಡ್ದ ಜಸ್ಟ್ ಸ್ವಾಮಿ ಮಹಾರಾಜರ ನಿತ್ಯ ಸೇವೆಯನ್ನು ಮಾಡ್ತಾ ಹೋಗಿ. ಯಾವ ರೀತಿ ಸ್ವಾಮಿ ಮಹಾರಾಜರು ನಿಮ್ಗೆ ಅವಕಾಶಗಳನ್ನ ಒದಗಿಸಿ ಕೊಡ್ತಾರೋ, ಯಾವ ರೀತಿ ನಾವು ಊಹಿಸೋದು ಕೂಡ ನಮ್ಮ ಸ್ವಾಮಿ ಮಹಾರಾಜರು ನಮ್ಮ ಜೀವನದಾಗ ತಂದು ಕೊಡ್ತಾರೋ. ಹಾಗಾಗಿ ಈ ಒಂದು ನಾನ್ ವೆಜ್ ಕಾರಣ ಇಟ್ಕೊಂಡ ಸ್ವಾಮಿ ಸೇವೆದಿಂದ ದೂರ ಇರಬೇಡಿ. ಯಾವಾಗ ನೀವು ಸಂಕಲ್ಪಕ್ಕೆ ಸೇವೆಯನ್ನು ಮಾಡ್ತಿರಲ್ಲ ಅವಾಗ ನಾನ್ ವೆಜ್ ಬಿಡ್ಬೇಕು. ನೀವು ಪ್ರತಿನಿತ್ಯ ನಿತ್ಯ ಸೇವೆಯನ್ನು ಮಾಡ್ತಿರ್ತಿರಲ್ಲ, ಅವಾಗ ಯಾವ ದಿನ ನಿಮ್ಗೆ ನಾನ್ ವೆಜ್ ಊಟ ಮಾಡೋದೈತಿ ಆ ದಿನ ಸೇವೆಯನ್ನು ಗ್ಯಾಪ್ ಮಾಡಿ, ಒಂದಿನ ಗ್ಯಾಪ್ ಮಾಡಿ ನೆಕ್ಸ್ಟ್ ನೀವು ಸೇವೆಯನ್ನು ಮಾಡಬೇಕು. ಇಷ್ಟ ಸರಳ ನಿಯಮಗಳಿದಾವೆ, ಯಾವುದೇ ರೀತಿ ಕಠಿಣ ನಿಯಮಗಳಿಲ್ಲ. ನಿಮ್ಮ ಮಹಾರಾಜರಿಗೆ ಬೇಕಾಗಿರೋದೇನು ನಿಮ್ಮ ಭಕ್ತಿ ಶ್ರದ್ಧೆ ಅಷ್ಟೇ ಬೇಕಾಗಿರೋದು ನಿಮ್ಮ ಕಡೆಯಿಂದ. ಹಾಗಾಗಿ ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡುವಾಗ ಪೂರ್ಣ ವಿಶ್ವಾಸಕ್ಕೆ ಸೇವೆಯನ್ನು ಮಾಡ್ರಿ. ಖಂಡಿತವಾಗಿ ಸ್ವಾಮಿ ಮಹಾರಾಜರು ನಿಮಗೂ ಒಳ್ಳೆಯ ಪ್ರಚಿತಿಯನ್ನು ನೀಡ್ತಾರೋ, ನಿಮ್ಮ ಜೀವನದಾಗ ಇರುವಂಥ ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡ್ತಾರ ಅನ್ಕೋತಿ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ನಿಮ್ಮ ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊತ ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಯಾವುದೇ ನಿಮ್ಮ ಕಮೆಂಟ್ಗಳಿದ್ರೆ ಅಥವಾ ಏನೋ ಒಂದು ಡೌಟ್ ಇದ್ರೆ ಕಮೆಂಟ್ ಮುಖಾಂತರ ಹಾಕ್ರಿ ಅನ್ಕೋತಿ ಇವತ್ತಿನ ಒಂದು ಸೇವೆನ ಇಲ್ಲಿಗೆ ಏನು ಮಾಡ್ಕೊಂಡ್ರೆ ಮತ್ತೊಂದು ಮುಂದಿನ ಹೊಸ ಮಾಹಿತಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.